ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ಟಾಪಿಕ್ ಏನು ಅಂತ ಆಲ್ರೆಡಿ ನಿಮ್ಗೆ ತಮ್ ಲೈನ್ ನೋಡಿ ಗೊತ್ತಾಗಿರತ್ತೆ ಅಂತ ನಂಗೆ ಗೊತ್ತು. ಹಾಗೆ ಇಲ್ಲಿ ನೋಡಿ, ಇವತ್ತು ನಾನ್ ನಿಮ್ ಜೊತೆ ವಿತ್ ಪ್ರೂಫ್ ಅಲ್ಲಿ ಬಂದಿದ್ದೀನಿ. ಇದೆಲ್ಲ ನನಗೆ ಫೇಸ್ಬುಕ್ ಇಂದ ಬಂದಂತ ಅಮೌಂಟ್, ನನ್ನ ಫಸ್ಟ್ ಪೇಮೆಂಟ್ ಅಂತಾನೆ ಹೇಳ್ಬೋದು. ಎಷ್ಟು ಬಂದಿದೆ, ಹೇಗೆ ಬಂತು ಅನ್ನೋದನ್ನ ನಾನು ಇವತ್ತು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಫಸ್ಟಿಗೆ ನಾನು ಎಲ್ಲರ ತರ ನಾರ್ಮಲ್ ಆಗಿ, ಅಂದ್ರೆ ನನ್ನ ಟ್ಯಾಲೆಂಟ್, ಡ್ಯಾನ್ಸ್, ಆಕ್ಟಿಂಗ್ ನಾನು ತೋರ್ಸ್ಕೋಬೇಕು ಎಲ್ರಿಗೂ, ನನ್ನ ಟ್ಯಾಲೆಂಟ್ ಇಂದ ಮುಂದೆ ಬರ್ಬೇಕು ಅಂತ ಪ್ಲಾನ್ ಇಂದಾನೇ ಆಕ್ಚುಲಿ ನಾನು ಸ್ಟಾರ್ಟ್ ಮಾಡಿದ್ದು ವಿಡಿಯೋ. ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಅಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೆ. ತುಂಬಾ ಜನ ಹೇಳ್ತಿದ್ರು ಅಮೌಂಟ್ ಬರತ್ತಾ, ನಿಮ್ಗೂ ಬರತ್ತಾ, ಹಾಗೆ ಹೀಗೆ ಅಂತ ಕೇಳ್ತಾನೆ ಇರೋರು. ಬಟ್ ನನಗಿನ್ನು ಬಂದಿರ್ಲಿಲ್ಲ. ಸುಮ್ ಸುಮ್ನೆ ಫೇಕ್ ಆಗಿ ನಾವು ಹೇಳ್ಬಾರ್ದಲ್ವಾ ನಮಗೂ ಬರತ್ತೆ ಅಂತ. ಬಂದ್ರೆ ನನ್ಗೆ ಏನಂದ್ರೆ ಈ ಪ್ರಮೋಷನ್ ಇಂದ ಬರತ್ತೆ. ನಾವು ಈಗ ಪ್ರಮೋಷನ್ ಏನ್ ಮಾಡ್ತೀವಿ ಅದರಿಂದ ನನಗೆ ಅಮೌಂಟ್ ಬಂದಿದೆ. ಬಟ್ ಆಪ್ ಕಡೆಯಿಂದ, FB ಕಡೆಯಿಂದ ಯಾವತ್ತೂ ಅಮೌಂಟ್ ಬಂದಿರ್ಲಿಲ್ಲ. ಬಟ್ ಇವಾಗ ನಾವು ರೀಲ್ಸ್ ಮಾಡ್ತಾ ಹೋದಾಗೆ ಏನಂತಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೆ, ಏನು ಫೇಸ್ಬುಕ್ ಇಂದ ಅಮೌಂಟ್ ಬರುತ್ತೆ ಅಂತ. ಬಟ್ ನಾನು ನಿಮ್ಗೆ ಹೇಳಿದ್ದೆ ನಾನು ವಿತ್ ಪ್ರೂಫ್ ಜೊತೆ ಬರ್ತೀನಿ ಅಂತ. ಫೇಕ್ ಆಗಿ ಎಲ್ಲ ನಾವು ಹೇಳೋದು ನನಗೆ ಇಷ್ಟ ಆಗಲ್ಲ ಆತರ. ಅದಕ್ಕೆ ಇವತ್ ನಾನು ಡೀಟೇಲ್ಸ್ ಆಗಿ ನಿಮ್ ಜೊತೆ ಶೇರ್ ಮಾಡ್ಕೊಂತ ಇದ್ದೀನಿ. ನಮ್ದು ಪಾಯಿಂಟ್ಸ್ ಆಡ್ ಆಗ್ತಾ ಹೋಗ್ತಾ ಇದ್ದಾಗೆ ಫೇಸ್ಬುಕ್ ಅಲ್ಲಿ ಪೇ ಔಟ್ ಅಂತ ನಮಗೊಂದು ಆಪ್ಷನ್ ಇರುತ್ತೆ. ಅಲ್ಲಿ ಹೋಗಿ ನಾವು ನೋಡಿದ್ರೆ ನಮ್ಗೆ ಎಷ್ಟು ಪಾಯಿಂಟ್ ಆಗಿದೆ, ಏನಾಗಿದೆ ಎಲ್ಲಾನು ಅಲ್ಲೇ ಡೀಟೇಲ್ಸ್ ಇರುತ್ತೆ. ನಮ್ಗೆ ಅಕೌಂಟಿಗೆ ಅಮೌಂಟ್ ಬರ್ಬೇಕಂದ್ರೆ 100 ಪಾಯಿಂಟ್ಸ್, ಅಂದ್ರೆ 100 ಪಾಯಿಂಟ್ಸ್ ನಮ್ಗೆ ಕಂಪ್ಲೀಟ್ ಆಗಿರ್ಬೇಕು. ಕಂಪ್ಲೀಟ್ ಆಗಿದ್ದೇ ಅವರೇ ನಮ್ಗೆ ಯಾವ ಡೇಟಿಗೆ ಅಮೌಂಟ್ ಬರುತ್ತೆ ಎಲ್ಲಾನು ಅವರೇ ನಮ್ಗೆ ತಿಳಿಸ್ಕೊಡ್ತಾರೆ. ಸೊ ಏನಾಯ್ತಂದ್ರೆ ನನ್ಗೆ 100 ಪಾಯಿಂಟ್ಸ್ ಆಯ್ತು. ಆದಾಗ ಅವರು ಒಂದು ಡೇಟ್ ಕೊಟ್ಟಿದ್ರು, ಯಾವಾಗ ಮಾರ್ಚ್ 30ಗ್ ಬರತ್ತೆ ಅಂತ. ಈ ಇಯರೇ ಮಾರ್ಚ್ 30ಗ್ ಬರುತ್ತೆ ಅಂತ. ಹೌದಾ, ನಾನು ಫಸ್ಟ್ ಟೈಮ್ ಅಲ್ವಾ, ನೋಡೋಣ ನನಗೂ ಫೇಸ್ಬುಕ್ ಇಂದ ಅಮೌಂಟ್ ನನ್ ಫಸ್ಟ್ ಪೇಮೆಂಟ್ ಬರತ್ತಾ ಅಂತ ನಾನು ವೇಟ್ ಮಾಡ್ತಿದ್ದೆ. ನೋಡಿದ್ರೆ ಮಾರ್ಚ್ 30 ಆಯ್ತು, ನನ್ಗೆ ಅಮೌಂಟ್ ಬಂದೇ ಇಲ್ಲ. ಆಮೇಲೆ ನಾನು ಅನ್ಕೊಂಡೆ, ಓ ಹಾಗಾದ್ರೆ ಬಿಡು, ಇದೆಲ್ಲ ಫೇಕ್, ಏನ್ ಬರಲ್ಲ ಆಪ್ ಇಂದೆಲ್ಲ ಸುಮ್ನೆ ಅಂತ ಅಂದ್ಕೊಂಡೆ. ನಾನು ಸುಮ್ನಾದೆ. ಬಟ್ ಪೇ ಔಟ್ ಅಲ್ಲಿ ಚೆಕ್ ಮಾಡಿದಾಗ ಫಸ್ಟ್ ಅಲ್ಲಿ ಏನ್ ಬರತ್ತೆ ಅಂತಂದ್ರೆ ನಮ್ಗೆ ಎಷ್ಟು ಪಾಯಿಂಟ್ಸ್ ಆಡ್ ಆಗತ್ತಲ್ವಾ ಅದೆಲ್ಲಾನು ಪ್ರೊಸೆಸ್ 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 ಅಲ್ಲಿರತ್ತೆ ಅಂತಾನೆ ತೋರ್ಸತ್ತೆ. ಹಾಗೆ ಇತ್ತು ನಂದು ಪ್ರೊಸೆಸ್ಡ್, ಅದೇ ತರಾನೇ ತೋರಿಸ್ತಾ ಇತ್ತು. ಆಯ್ತು, ಅದಾದ ನಂತರ ಒಂದ್ ವೀಕ್ ನಂತರ ಅವರು ಇನ್ನೊಂದು ಡೇಟ್ ಕೊಟ್ರು, ಎಷ್ಟು, ಏಪ್ರಿಲ್ 21ಗೆ ನಿಮ್ಗೆ ಅಮೌಂಟ್ ಬರತ್ತೆ ಅಂತ. ಇನ್ನೇನಲ್ವಾ ಒಂದ್ ಮಂತ್ ಹೆಚ್ಚು ಕಡಿಮೆ ಇರ್ಲಿ, ನೋಡೋಣ, ವೇಟ್ ಮಾಡೋಣ ಅಂತ ನಾನು ವೇಟ್ ಮಾಡ್ದೆ. ಆಮೇಲೆ ಏಪ್ರಿಲ್ 21ಗೆ ಕರೆಕ್ಟ್ ಆಗಿ ನನಗೆ ಅಲ್ಲಿ ಏನು ಫೇಸ್ಬುಕ್ ಅಲ್ಲಿ ಪೇ ಔಟ್ ಅಲ್ಲಿ ಚೆಕ್ ಮಾಡಿದಾಗ ಎಲ್ಲಾ ಪಾಯಿಂಟ್ಸ್, ಅಂದ್ರೆ ನನಗೆ ಮಾರ್ಚ್ ಅಲ್ಲಿ 100 ಆಗಿತ್ತು, ಏಪ್ರಿಲ್ ಬರೋವರೆಗೂ ನಂದು 109.46 ಪಾಯಿಂಟ್ಸ್ ಆಗಿತ್ತು. ಅದೆಲ್ಲ ಪೇಡ್ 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 ಅಂತ ಗ್ರೀನ್ ಅಲ್ಲಿ ತೋರ್ಸತ್ತೆ ನಮ್ಗೆ ಅಮೌಂಟ್ ಅವ್ರ ಕಡೆಯಿಂದ, ಫೇಸ್ಬುಕ್ ಕಡೆಯಿಂದ ಅವ್ರು ನಮ್ಗೆ ಸೆಂಡ್ ಮಾಡಿದಾಗ. ನನ್ಗೆ ಎಲ್ಲ ಪೇಡ್ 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 ಅಂತ ಬಂತು. ನಾನು ತುಂಬಾ ಖುಷಿಯಿಂದ ಅಕೌಂಟಿಗೆ ಹೋಗಿ ಚೆಕ್ ಮಾಡ್ತೀನಿ, ಬಟ್ ಬಂದಿರ್ಲಿಲ್ಲ. ಇದೇನಪ್ಪ ಅಲ್ಲಿ ಪೇಡ್ ಅಂತ ಬಂದಿದ್ದೆ, ಇಲ್ಲಿ ನನಗೆ ಅಕೌಂಟಿಗೆ ಅಮೌಂಟ್ ಬಂದಿಲ್ಲ ಅಲ್ಲ, ಇದೇನ್ ಹೀಗಾಗೋಯ್ತು ಅಂತ ಅನ್ಕೊಂತ ಇದ್ದೆ. ಆಮೇಲೆ ನಾನು ಅಲ್ಲಿ ಹೋಗಿ ಇನ್ನೊಂದ್ಸತಿ ಚೆಕ್ ಮಾಡಿದಾಗ ಅವರು ಅಲ್ಲಿ ಮೆನ್ಷನ್ ಮಾಡಿದ್ರು, ಅಂದ್ರೆ FB ಕಡೆಯಿಂದ ನಮ್ಗೆ ಅದು ಏನು ಪೇಡ್ ಆಗಿರತ್ತೆ, ಬಟ್ ಅಕೌಂಟಿಗೆ ಬರೋಕೆ 7 ಡೇಸ್, ಅಂಡರ್ 7 ಡೇಸ್ ಒಳಗೆ ಟೈಮ್ ತಗೊಳತ್ತೆ ಅಂತ. ಆಯ್ತು, ಅದನ್ನು ಟೆಸ್ಟ್ ಮಾಡೋಣ, ವೇಟ್ ಮಾಡೋಣ ಅಂತ ಏಪ್ರಿಲ್ 21ಗೆ ಅವ್ರು ನನಗೆ ಪೇಡ್ ಮಾಡಿರೋದು. ಕೊನೆಗೂ ನನಗೆ ಎಷ್ಟು ಏಪ್ರಿಲ್ 25ಗೆ ನನಗೆ ಅಮೌಂಟ್ ಬಂತು. ಈಗ ನೀವೆಲ್ಲ ಕಾಯ್ತಾ ಇರೋ ಹಾಗೆ ಎಷ್ಟು ಬಂತು ಅಂತ ಹೇಳಕ್ ಹೋದ್ರೆ ನನ್ಗೆ ಕರೆಕ್ಟ್ ಆಗಿ 9,150 ರುಪೀಸ್ ಬಂದಿದೆ. ಅಂದ್ರೆ $1ಗೆ ಇವಾಗ ನೀವೇ ಕೌಂಟ್ ಮಾಡಿ ನೋಡಿ, $1ಗೆ 87 ಸಮಥಿಂಗ್, 85 ಸಮಥಿಂಗ್ ಏನೋ ಬರುತ್ತೆ. ಅದನ್ನ ನಾವು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದಾಗ ನಮ್ಗೆ ಅಷ್ಟು ಆಗತ್ತೆ, 9K ಚಿಲ್ಲರ್ ಹಾಗೆ ಬಂದಿದೆ ನನ್ಗೆ. ಮತ್ತೊಂದೇನಂದ್ರೆ ಅವರು ಟ್ಯಾಕ್ಸಿಗಂತ ಕಟ್ ಮಾಡ್ಕೊಳ್ತಾರೆ ಅಮೌಂಟ್. ಮೇ ಬಿ ನಾನು ಅದು ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ 27 into 109.46 ಅಂದ್ರೆ ನಾನು ಇನ್ನು 9 ಪಾಯಿಂಟ್ ಇನ್ನೂ ಸ್ವಲ್ಪ 500 ಸಮಥಿಂಗ್ ಏನೋ ಬರ್ತಾ ಇತ್ತು, ಬಟ್ 350 ಹಂಗೇನೋ ಕಟ್ ಮಾಡಿದ್ದಾರೆ ಅಷ್ಟೇ ನಂದು ಟ್ಯಾಕ್ಸ್. ಸೊ ಇದು ನಂದು ಫೇಸ್ಬುಕ್ ಇಂದ ಬಂದಿರುವಂತಹ ಅಮೌಂಟ್. ನನಗಂತೂ ತುಂಬಾ ತುಂಬಾ ತುಂಬಾನೇ ಖುಷಿ ಆಯ್ತು ನಿಜವಾಗ್ಲೂ ಗೈಸ್. ನಿಮ್ಗೂ ಅಮೌಂಟ್ ಬರತ್ತೆ. ಇವನ್ ನಾನು ಲಾಸ್ಟ್ ವಿಡಿಯೋದಲ್ಲೂ ಹೇಳಿದೀನಿ ಅನ್ಕೊಂತೀನಿ, ಓನ್ಲಿ ರೀಲ್ಸ್ ಅಷ್ಟೇ ಅಲ್ಲ, ನಾವು ಲೈವ್ ಹೋದ್ರು ಕೂಡ ನಮ್ಗೆ ಅಮೌಂಟ್ ಬರುತ್ತೆ. ನಾವು ಇವನ್ ಸ್ಟೋರಿ, ಡೈಲಿ ಸ್ಟೋರಿ ಅಪ್ಲೋಡ್ ಮಾಡಿದ್ರು ಅದಕ್ಕೂ ಪಾಯಿಂಟ್ಸ್ ಆಡ್ ಆಗ್ತಾ ಹೋಗುತ್ತೆ. ಹಾಗೆ ನಾವು ಲಾಂಗ್ ವಿಡಿಯೋ, ಇವಾಗ ನಾವು ನಾರ್ಮಲ್ ಆಗಿ ಎಲ್ಲರೂ ಯೂಟ್ಯೂಬ್ ವಿಡಿಯೋನೇ ಅಲ್ಲಿ ಕೂಡ ಅಪ್ಲೋಡ್ ಮಾಡ್ತಾರೆ. ಅಂದ್ರೆ ರೀಲ್ಸ್ ಅಂದ್ರೆ ಓನ್ಲಿ 30 ಸೆಕೆಂಡ್, 50 ಸೆಕೆಂಡ್ ಅಷ್ಟೇ ಇರೋದು. ಲಾಂಗ್ ವಿಡಿಯೋ, ಲೈವ್ ಹೋದ್ರೆ ಸ್ಟೋರೀಸ್ಗೆ, ರೀಲ್ಸ್ಗೆ ಎಲ್ಲದಕ್ಕೂ ಕೂಡ ನಮ್ಗೆ ಡೈಲಿ ಪಾಯಿಂಟ್ಸ್ ಆಡ್ ಆಗ್ತಾನೆ ಹೋಗುತ್ತೆ. ಟೋಟಲ್ ಅದು 100 ಆದ ನಂತರ ಅವರೇ ನಿಮ್ಗೆ ಪೇ ಔಟ್ಸ್ ಅಲ್ಲಿ ಅಪ್ಡೇಟ್ ಅನ್ನ ಮಾಡ್ತಾರೆ. ನಿಮ್ಗೆ ಎಷ್ಟು ಪಾಯಿಂಟ್ ಆಗಿರುತ್ತೆ, ತಿಂಗಳು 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 ನಿಮ್ಗೆ ಅದು ಪಾಯಿಂಟ್ ಆಡ್ ಆಗ್ತಾ ಹೋಗುತ್ತೆ. ನನ್ಗೆ ಎವ್ರಿ 6 ಡೇಟ್ 6ಗೆ, ಎವ್ರಿ ಮಂತ್ 6 ಡೇಟ್ಗೆ ಅಲ್ಲಿ ಪಾಯಿಂಟ್ಸ್ ಆಡ್ ಆಗ್ತಾ ಹೋಗುತ್ತೆ ಒನ್ ಮಂತ್ ಇಂದು. ಸೊ ಅದು 100 ಆದ ನಂತರ ಅವ್ರು ನಿಮ್ಗೆ ಒಂದು ಟೈಮ್ ಕೊಟ್ಟಿರ್ತಾರೆ, ಅದೇ ಟೈಮ್ಗೆ ಅಕೌಂಟಿಗೆ ನಿಮ್ಗೆ ಹಣ ಅನ್ನ ಬರತ್ತೆ. ಸೊ ನೀವು ಯಾಕೆ ಸುಮ್ನೆ ರೀಲ್ಸ್ ಅನ್ನ ಸ್ಕ್ರೋಲ್ ಮಾಡ್ತಾ ನೋಡ್ತಾ ಇರೋ ಬದಲು ನೀವು ನಿಮ್ಗೆ ಟ್ಯಾಲೆಂಟ್ ಇದ್ರೆ, ನಿಮ್ಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ, ಎಲ್ಲರಿಗೂ ಅಲ್ಲ, ನಿಮ್ಗೂ ಕೆಲವೊಬ್ರಿಗೆ ವಿಡಿಯೋ ನೋಡೋದ್ರಲ್ಲಿ ಖುಷಿ ಅಂದ್ರೆ ಇನ್ನೊಬ್ರಿಗೆ ವಿಡಿಯೋ ಮಾಡೋದ್ರಲ್ಲಿ ಖುಷಿ ಇರತ್ತೆ. ಸೊ ನೀವು ಕೂಡ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಇದ್ರೆ ಮಾಡಿ. ಸೊ ಇನ್ನೊಂದ್ ಏನಂತಂದ್ರೆ ನನ್ಗೆ ಈಗ ಡೀಸೆಂಟ್ ಆಗಿ 25K ಆಯ್ತು ಫಾಲೋವರ್ಸ್ FB ಅಲ್ಲಿ. ಇನ್ಸ್ಟಾಗ್ರಾಮ್ ಅಲ್ಲಿ 89K something ಇದೆ. ತುಂಬಾ thanks ಎಲ್ಲರಿಗೂ, ತುಂಬಾನೇ ನಂಗೆ ಸಪೋರ್ಟ್ ಮಾಡ್ತಾ ಇದ್ರು. ಹಾಗೆ ಗೈಸ್, ಪ್ಲೀಸ್ ನಂಗೆ ಯೂಟ್ಯೂಬ್ ಅಲ್ಲೂ ಕೂಡ ಸಪೋರ್ಟ್ ಮಾಡಿ. ನಾನು ಯೂಟ್ಯೂಬ್ ಈಗೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಡೈಲಿ ಅಂದ್ರೆ 2 ಡೇಸ್ 3 ಡೇಸ್ ಒಂದ್ಸತಿ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ನನಗೆ ಹೇಗ್ ಸಪೋರ್ಟ್ ನೀವು ಮಾಡ್ತಾ ಇದ್ದೀರಾ, ಪ್ಲೀಸ್ ಯೂಟ್ಯೂಬ್ ಅಲ್ಲೂ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ಹೊಸ ಕಂಟೆಂಟ್ ಜೊತೆಗೆ ನಾನ್ ನಿಮ್ಗೆ ಸಿಗೋವರೆಗೂ ನೀವೇನ್ ಮಾಡ್ಬೇಕು ಹೇಳಿ?
ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you so much.